ನಮಸ್ಕಾರ. ಇತಿಹಾಸದಲ್ಲಿ ಕೆಲವು ಕಥೆಗಳು ಹೀಗೆ ಮರೆತೋಗಿರ್ತವೆ. ಅದರಲ್ಲೂ ಒಬ್ಬ ದೊಡ್ಡ ರಾಜನ ಸೋಲಿನ ನಂತರ ಶುರುವಾದ ಕಥೆಗಳಂತೂ ಕೇಳೋರೇ ಇರಲ್ಲ. ಮೈಸೂರಿನ ಹುಲಿ ಅಂದ್ರೆ ಟಿಪ್ಪು ಸುಲ್ತಾನನ ಯುಗ ಮುಗಿದ ಮೇಲೆ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರನ್ನ ಮತ್ತೆ ನಡುಗಿಸಿದ ಆ ಇನ್ನೊಬ್ಬ ಹುಲಿ ಯಾರು ಗೊತ್ತಾ? ಬನ್ನಿ, ಆ ಕತೆ ಏನು ಅಂತ ತಿಳ್ಕೊಳ್ಳೋಣ. ಪ್ರಶ್ನೆ ಇಷ್ಟೇ, ಟಿಪ್ಪು ಸುಲ್ತಾನ ನಂತರ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರನ್ನು ಬೆಚ್ಚಿ ಬೀಳಿಸಿದ ಆ ಹುಲಿ ಯಾರು? ನೋಡಿ, ಟಿಪ್ಪು ನಂತರದ ಕರ್ನಾಟಕ ಅದು ಹೊಸದೊಂದು ಸಂಘರ್ಷಕ್ಕೆ ಕಾದು ಕುಳಿತಿದ್ದ ನೆಲವಾಗಿತ್ತು. ಸರಿಯಾಗಿ ಇದೇ ಟೈಮ್ನಲ್ಲಿ ಇತಿಹಾಸದ ಪುಟಗಳಿಂದ ಒಬ್ಬ ನಾಯಕ ಎದ್ದು ನಿಂತ. ಹೌದು, ನಾವು ಮಾತಾಡ್ತಿರೋದು ಕರ್ನಾಟಕದ ಹುಲಿಯ ಬಗ್ಗೆ. ಎಲ್ಲವೂ ಅಸ್ತವ್ಯಸ್ತವಾಗಿದ್ದ ಆ ಕಾಲದಲ್ಲಿ ಯಾರೂ ಊಹಿಸದ ಒಬ್ಬ ವ್ಯಕ್ತಿ ಬಂಡಾಯಗಾರನಾಗಿ ಎದ್ದು ನಿಂತ. ಅವನ ಹೆಸರು ದೋಂಡಿಯವ್ವ. ಅವನ ಹೆಸರಿನ ಜೊತೆಗಿದ್ದ ಆ ವಾಫ್ ಪದಕ್ಕೊಂದು ವಿಶೇಷಾರ್ಥವಿದೆ. ವಾಫ್ ಅಂದ್ರೆ ಮರಾಠಿ ಭಾಷೆಯಲ್ಲಿ ಹುಲಿ ಅಂತ. ಅವನ ಧೈರ್ಯ, ಅವನ ಹೋರಾಟದ ಕಿಚ್ಚನ್ನ ನೋಡಿ ಜನರೇ ಪ್ರೀತಿಯಿಂದ ಅವನಿಗೆ ಈ ಬಿರುದು ಕೊಟ್ಟಿದ್ರು. ಆ ಹೆಸರೇ ಅವನ ಗುರ್ತಾಗ್ಬಿಡ್ತು. ಹಾಗಾದ್ರೆ ಜೈಲ್ನಲ್ಲಿದ್ದ ಒಬ್ಬ ಕೈದಿ ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನೇ ಎದುರುಹಾಕುವ ಬಂಡಾಯಗಾರನಾಗಿದ್ದು ಹೇಗೆ? ಒಂದ್ ರೀತಿ ಬ್ರಿಟಿಷರೇ ತಮಲೆ ಗೊತ್ತಿಲ್ಲದೆ ತಮಗೊಬ್ಬ ಶತ್ರುವನ್ನು ಸೃಷ್ಟಿ ಮಾಡ್ಕೊಂಡ್ರು. ದೋಂಡಿಯಾ ಮೂಲತಃ ಚನ್ನಗಿರಿಯ ಒಂದು ಮರಾಠ ಕುಟುಂಬದವನು. ಸುಮಾರು ಸಾವಿರದ ಏಳುನೂರ ಎಪ್ಪತ್ತೊಂಬತ್ತರಲ್ಲಿ ಹೈದರಲಿಯ ಸೈನ್ಯಕ್ಕೆ ಒಬ್ಬ ಕುದುರೆ ಸವಾರನಾಗಿ ಸೇರ್ಕೊಂಡ. ತನ್ನ ತಿರಮೆಯಿಂದ ಬೇಗನೆ ಸೇನಾ ಕಮಾಂಡರ್ ಕೂಡ ಆದ. ಆದ್ರೆ ಟಿಪ್ಪು ಸುಲ್ತಾನನ್ ಜೊತೆ ಏನೋ ಮನಸ್ತಾಪ ಆಗಿ ಜೈಲ್ ಸೇರ್ಬೇಕಾಯ್ತು. ಆದ್ರೆ ಇಲ್ಲಿರೋ ವಿಪರ್ಯಾಸ ನೋಡಿ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಶ್ರೀರಂಗಪಟ್ಟಣ ಬಿದ್ದಾಗ ಬ್ರಿಟಿಷರೇ ಇವನನ್ನ ಜೈಲಿಂದ ಬಿಡುಗಡೆ ಮಾಡ್ತಾರೆ. ಜೈಲಿಂದ ಹೊರಬಂದವನೇ ದೋಂಡಿಯಾ ಒಂದು ಕ್ಷಣ ಕೂಡ ಸುಮ್ನೆ ಕೂರ್ಲಿಲ್ಲ. ತಕ್ಷಣ ಅತೃಪ್ತಿಯಿಂದ ಕುದಿಯುತ್ತಿದ್ದ ಜನರನ್ನ ಒಟ್ಟುಗೂಡಿಸಿ ಒಂದು ಹೊಸ ಹೋರಾಟದ ಸೇನೆಯನ್ನ ಕಟ್ಟೋಕೆ ಶುರು ಮಾಡ್ದ. ಅವನ ಬಂಡಾಯದ ಕಿಡಿ ಹೊತ್ತುಕೊಂಡಿತ್ತು. ಅವನ ಸೈನ್ಯದಲ್ಲಿ ಇದ್ದವರು ಯಾರು ಗೊತ್ತಾ? ಟಿಪ್ಪುವಿನ ಸೋತ ಸೈನ್ಯದಲ್ಲಿದ್ದ ಸೈನಿಕರು, ಬ್ರಿಟಿಷರಿಂದ ಅಧಿಕಾರ ಕಳ್ಕೊಂಡಿದ್ದ ಪಾಳೆಯಗಾರರು, ಮತ್ತೆ ಯುದ್ಧದಿಂದ ಎಲ್ಲವನ್ನೂ ಕಳ್ಕೊಂಡಿದ್ದ ಸಾಮಾನ್ಯ ಜನರು. ಹೀಗೆ ಬ್ರಿಟಿಷರ ವಿರುದ್ಧ ಸಿಟ್ಟಿದ್ದ ಪ್ರತಿಯೊಬ್ಬರೂ ದೋಂಡಿಯಾನ ಜೊತೆ ಕೈ ಜೋಡಿಸಿದ್ರು. ಈ ಸೈನ್ಯದ ಜೊತೆ ದೋಂಡಿಯ ಒಂದರ ಮೇಲೊಂದರಂತೆ ಗೆಲುವು ಸಾಧಿಸೋಕ್ ಶುರು ಮಾಡ್ದ. ಶಿವಮೊಗ್ಗ, ಬಿದನೂರಿನಂಥ ಪ್ರಮುಖ ಕೋಟೆಗಳನ್ನ ವಶಪಡಿಸ್ಕೊಂಡ. ಚಿತ್ರದುರ್ಗ ಕೋಟೆಯನ್ನ ಗೆಲ್ಲೋಕೆ ಪ್ರಯತ್ನಿಸ್ದ, ಆದ್ರೆ ಅದು ವಿಫಲವಾಯ್ತು. ಆದ್ರೂ ಅವನ ಈ ಗೆಲುವುಗಳಿಂದ ಬ್ರಿಟಿಷರಿಗೆ ಒಂದು ವಿಷಯ ಸ್ಪಷ್ಟವಾಯ್ತು, ಇದು ಸಣ್ಣ ಪುಟ್ಟ ದಂಗೆಯಲ್ಲ ಅಂತ. ದೋಂಡಿಯಾನ ಶಕ್ತಿ ಹೆಚ್ಚಾಗ್ತಿದ್ದ ಹಾಗೆ ಬ್ರಿಟಿಷ್ ಸಾಮ್ರಾಜ್ಯ ಸುಮ್ನಿರ್ಲಿಲ್ಲ. ಆ ಹುಲಿಯನ್ನ ಬೇಟೆಯಾಡೋಕೆ ಒಂದು ದೊಡ್ಡ ಬೇಟೆ ಶುರುವಾಯಿತು. ಅದು ನಿರಂತರವಾಗಿತ್ತು, ದಯೆಯಿಲ್ಲದ ಬೇಟೆಯಾಗಿತ್ತು. ಅಂದಿನ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲೆಸ್ಲಿ ಈ ಬಂಡಾಯವನ್ನ ಹೇಗಾದ್ರೂ ಮಾಡಿ ಮುಗಿಸ್ಲೇಬೇಕು ಅಂತ ನಿರ್ಧಾರ ಮಾಡ್ದ. ಅಂದ್ರೆ ಭಾರತದಲ್ಲಿದ್ದ ಬ್ರಿಟಿಷ್ ಆಡಳಿತದ ತುತ್ತ ತುದಿಯಲ್ಲಿ ಕೂತಿದ್ದವರೇ ದೋಂಡ್ಯಾನನ್ನ ತಮ್ಮ ಪ್ರಮುಖ ಶತ್ರು ಅಂತ ಪರಿಗಣಿಸಿದ್ರು. ದೋಂಡ್ಯಾ ಎದುರಿಸ್ಬೇಕಾಗಿದ್ದು ಯಾರನ್ನ ಗೊತ್ತಾ?
ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ, ಹೈದರಾಬಾದಿನ ನಿಜಾಂ ಮತ್ತೆ ಮರಾಠರು. ಯೋಚನೆ ಮಾಡಿ, ಒಬ್ಬ ವ್ಯಕ್ತಿ ವಿರುದ್ಧ ಮೂರು ದೊಡ್ಡ ದೊಡ್ಡ ಸೇನೆಗಳು ಒಂದಾಗಿದ್ವು. ಆ ಬೇಟೆ ಶುರುವಾಯಿತು. ಬ್ರಿಟಿಷ್ ಪಡೆಗಳು ದಾಳಿ ಮಾಡಿ ದೋಂಡಿಯಾ ಗೆದ್ದಿದ್ದ ಶಿವಮೊಗ್ಗ, ಹೊನ್ನಾಳಿ, ಹರಿಹರದಂಥ ಕೋಟೆಗಳನ್ನ ಒಂದೊಂದಾಗಿಯೇ ಮತ್ತೆ ವಶಪಡಿಸಿಕೊಳ್ಳೋಕೆ ಶುರು ಮಾಡಿದ್ವು. ಇದರಿಂದ ದೋಂಡಿಯಾ ತನ್ನ ನೆಲೆಯನ್ನೇ ಕಳ್ಕೊಂಡು ಓಡ್ಬೇಕಾದ ಪರಿಸ್ಥಿತಿ ಬಂತು. ಅವನ ಪಲಾಯನ ಅದೊಂದು ದೊಡ್ಡ ಕತೆ. ಮೊದಲು ಶಿಕಾರಿಪುರದಿಂದ ತಪ್ಪಿಸ್ಕೊಂಡ, ಅಲ್ಲಿಂದ ನೇರವಾಗಿ ಹೈದರಾಬಾದ್ನ ನಿಜಾಮ ಪ್ರಾಂತ್ಯಕ್ಕೆ ಹೋದ. ಅಲ್ಲಿ ನಿಜಾಂ ದಾಳಿ ಮಾಡಿದಾಗ ಮರಾಠರ ನಾಡಿಗ ಓಡಿಹೋದ. ಅಲ್ಲಿ ಮರಾಠರು ಅವನನ್ನ ಸೋಲ್ಸಿ ಅವನ ಹತ್ರ ಇದ್ದ ಶಸ್ತ್ರಾಸ್ತ್ರ, ಆನೆ, ಒಂಟೆ ಎಲ್ಲವನ್ನೂ ಕಿತ್ಕೊಂಡ್ರು. ಆದರೂ ಅವನು ಧೃತಿಗೆಡಲಿಲ್ಲ, ಹೋರಾಟ ನಿಲ್ಲಿಸಲಿಲ್ಲ. ಈ ಬೆನ್ನತ್ತುವಿಕೆ ಎಲ್ಲಿಂದ ಎಲ್ಲಿವರೆಗೆ ನಡೀತು ನೋಡಿ. ಶಿಕಾರಿಪುರ, ಸವಣೂರು, ರಾಣೆಬೆನ್ನೂರು, ಕಿತ್ತೂರು, ಲೋಂಡ, ಹೀಗೆ ಇಡೀ ಕರ್ನಾಟಕದಾದ್ಯಂತ ಅವನನ್ನ ಬೆನ್ನಟ್ಟಲಾಯಿತು. ಇದು ಎಷ್ಟು ದೊಡ್ಡ ಮಟ್ಟದ ಮಿಲಿಟರಿ ಆಪರೇಷನ್ ಆಗಿತ್ತು ಅಂತ ಇದರಿಂದನೇ ಗೊತ್ತಾಗುತ್ತೆ. ಈಗ ಕಥೆ ಕೊನೆಯ ಹಂತಕ್ಕೆ ಬಂದಿದೆ. ಎಲ್ಲ ಕಡೆಯಿಂದಲೂ ಸುತ್ತುವರಿಯಲ್ಪಟ್ಟ ಆ ಹುಲಿಯ ಅಂತಿಮ ಹೋರಾಟ. ಆ ನಾಟಕೀಯ ಮತ್ತು ಅನಿವಾರ್ಯವಾದ ಸಂಘರ್ಷಕ್ಕೆ ವೇದಿಕೆ ಸಿದ್ಧವಾಗಿತ್ತು. ಆದರೆ ಕೊನೆಗೊಳ್ಳುವ ಮುನ್ನ ಆ ಹುಲಿಯೊಂದು ಕೊನೆಯ ಗರ್ಜನೆ ಮಾಡಿತು. ಡೋಂಡಿಯಾನ ಪಡೆಗಳು ಹೇಗೋ ಮಾಡಿ ಶಿಕಾರಿಪುರದ ಕೋಟೆಯನ್ನ ಮತ್ತೆ ವಶಪಡಿಸಿಕೊಂಡವು. ಆದರೆ ಆ ಗೆಲುವು ಹೆಚ್ಚೊತ್ತು ಉಳಿಲಿಲ್ಲ. ಬ್ರಿಟಿಷರು ತಕ್ಷಣವೇ ಅದನ್ನ ಮರಳಿ ಪಡೆದ್ರು. ಕೊನೆಗೂ ಅವನಿಗೆ ಒಂದು ಭೌಗೋಳಿಕ ಬಲೆ ಬೀಸಲಾಯಿತು. ಒಂದು ಕಡೆ ತುಂಗಭದ್ರ, ಇನ್ನೊಂದು ಕಡೆ ಮಲಪ್ರಭಾ. ಈ ಎರಡೂ ನದಿಗಳ ನಡುವಿನ ವಿಶಾಲವಾದ ಪ್ರದೇಶದಲ್ಲಿ ಅವನು ಸಿಕ್ಕಿಬಿದ್ದ. ಈಗ ತಪ್ಪಿಸ್ಕೊಳ್ಳಕ್ಕೆ ಜಾಗವೇ ಇರಲಿಲ್ಲ. ಎಲ್ಲಾ ದಿಕ್ಕುಗಳಿಂದಲೂ ಸೈನ್ಯಗಳು ಅವನನ್ನ ಸುತ್ತುವರೆದುವು. ರಾಯಚೂರಿನಿಂದ ಬ್ರಿಟಿಷರು ಬೆನ್ನಟ್ಕೊಂಡು ಬಂದ್ರು. ಇನ್ನೊಂದು ಕಡೆ ನಿಜಾಂ ಮತ್ತು ಮರಾಠರ ಸೈನ್ಯ. ಅವನಿಗೆ ತಪ್ಪಿಸ್ಕೊಳ್ಳೋಕೆ ಯಾವ ದಾರಿ ಉಳಿದಿರಲಿಲ್ಲ. ಆ ಅಂತಿಮ ಯುದ್ಧದ ಕ್ಷಣ ಬಂದೇ ಬಿಡ್ತು. ಬ್ರಿಟಿಷರು ಯಾಪಲ್ಪರ್ವಿ ಅನ್ನೋ ಜಾಗದಲ್ಲಿ ಅವನ ಸೈನ್ಯದ ಮೇಲೆ ದಾಳಿ ಮಾಡಿದ್ರು. ಕೊನೆಗೆ ಕೋನ್ಗಲ್ ಎಂಬಲ್ಲಿ ಮುಖಾಮುಖಿ ಹೋರಾಟ ನಡೀತು. ಆ ದೀರ್ಘ ಬೇಟೆ ತನ್ನ ಕ್ಲೈಮ್ಯಾಕ್ಸಿಗೆ ತಲುಪಿತ್ತು. ಅದು ಸೆಪ್ಟೆಂಬರ್ ಒಂದ್ ಸಾವಿರದ ಎಂಟುನೂರು. ಆ ಯುದ್ಧದಲ್ಲಿ ದೋಂಡಿಯಾ ವಾಫ್ ವೀರಮರಣವನ್ನಪ್ಪಿದ. ಅವನ ಸಾವಿನ ಜೊತೆಗೆ ಅವನು ಶುರು ಮಾಡಿದ ಬಂಡಾಯವನ್ನ ಸಂಪೂರ್ಣವಾಗಿ ಹತ್ತಿಕ್ಕಲಾಯಿತು. ಅದೊಂದು ದುರಂತ ಅಂತ್ಯ. ಸರಿ, ಕಥೆ ಇಲ್ಲಿಗೆ ಮುಗಿಯಿತು. ಆದ್ರೆ ದೋಂಡ್ಯಾನ ಸೋಲಿನ ಆಚೆಗೂ ಒಂದು ಮುಖ್ಯವಾದ ವಿಷಯವಿದೆ, ಅವನ ಪರಂಪರೆ. ಅದು ಇತಿಹಾಸದಲ್ಲಿ ಕೇವಲ ಒಂದು ಸಣ್ಣ ಅಡಿಟಿಪ್ಪಣಿಯಾಗಿ ಉಳಿಯುವಂಥದ್ದಲ್ಲ. ಅವನ ಸಾವಿನ ನಂತರ ಏನಾಯಿತು? ಅವನ ಸೈನ್ಯದಲ್ಲಿದ್ದ ಉಳಿದ ಸೈನಿಕರೆಲ್ಲ ಚದುರಿ ಹೋದ್ರು. ಬ್ರಿಟಿಷರಿಗೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳು ಸಿಕ್ಕವು ಮತ್ತೆ ಆ ಪ್ರದೇಶದಲ್ಲಿ ಬ್ರಿಟಿಷ್ ಆಡಳಿತಕ್ಕೆ ಎದುರಾಗಿದ್ದ ತಕ್ಷಣದ ದೊಡ್ಡ ಅಪಾಯವೊಂದು ದೂರವಾಯಿತು. ಹಾಗಾದ್ರೆ ಅವನ ಪರಂಪರೆ ಏನು?
ದೋಂಡಿಯಾ ವಾಫ್ನ ಬಂಡಾಯ ಅದು ಹತ್ತೊಂಬತ್ತನೇ ಶತಮಾನದಲ್ಲಿ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಮೊದಲ ಪ್ರಮುಖ ಸಶಸ್ತ್ರ ಹೋರಾಟಗಳಲ್ಲಿ ಒಂದು. ಮುಂದೆ ನಡೆಯಲಿದ್ದ ದೊಡ್ಡ ದಂಗೆಗಳಿಗೆ ಒಂದು ರೀತಿ ಇವನೇ ಮುನ್ನುಡಿ ಬರೆದಿದ್ದ. ಹೌದು, ಬಂಡಾಯಗಾರ ಸೋತ್ಹೋದ. ಆದರೆ ಪ್ರತಿರೋಧದ ಒಂದು ಸಂಕೇತ ಹುಟ್ಕೊಂಡಿತು. ಒಂದು ಇಡೀ ಸಾಮ್ರಾಜ್ಯವನ್ನೇ ಎದುರುಹಾಕೊಳ್ಳುವ ಧೈರ್ಯ ತೋರುವ ಇಂಥ ವ್ಯಕ್ತಿಗಳನ್ನ ನಾವು ಹೇಗೆ ನೆನ್ಪಿಟ್ಕೋಬೇಕು? ಇದು ಇತಿಹಾಸ ನಮಗೆ ಕೇಳುವ ಒಂದು ದೊಡ್ಡ ಪ್ರಶ್ನೆ.